Hi, good morning, ಎಲ್ರಿಗೂ ನಮಸ್ಕಾರ. Welcome back to my YouTube channel ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ನೋಡೋಣ. ಸೊ ಡೈಲಿ ನಂದು ಎದ್ದ ತಕ್ಷಣ ಮಾಡೋ ಕೆಲಸ ಅಂದರೆ ಇದೇನೆ, ಹೂಗಳನ್ನೆಲ್ಲ ಮಾತಾಡ್ಸೋದು, ಯಾವ್ಯಾವ ಹೂವು ಹೇಗೆ ಬಿಟ್ಟಿದ್ದಾವೆ, ಏನಾಗಿದ್ದಾವೆ ಕತೆ ಅಂತ ನೋಡ್ತಾ ಇರ್ತೀನಿ. ಬೆಳಗ್ಗೆ ತಕ್ಷಣ ಎದ್ದ ತಕ್ಷಣ ಅವು ಫ್ರೆಶ್ಶಾಗಿ ಹರಳಿರ್ತಾವಲ್ಲ, ಅವನ್ನೆಲ್ಲ ನೋಡೋಕೆ ನನಗೆ ತುಂಬ ಖುಷಿಯಾಗುತ್ತೆ. ಸೊ ಅವನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಕಳೆದೆ. ಹಾಗಾಗಿ ಇದೊಂದು ಹೊಸ್ದಾಗಿ ಗಿಡ ಹಾಕಿದ್ದೆ, ಅದನ್ನು ಹೂ ಬಿಟ್ಟಿತ್ತು, ಅದನ್ನು ನೋಡ್ತಾ ಇದ್ದೆ. ಹಾಗೆ ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕಿ ತಿಂಡಿ ರೆಡಿ ಮಾಡೋಣ ಅಂತ ಒಳಗಡೆ ಹೋದೆ. ಹಾಗೆ ತಿಂಡಿ ಮಾಡೋಣ ಅಂತ ಒಳಗಡೆ ಬಂದೆ. ತಿಂಡಿಗೆ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆ. ಸೊ ಚೆನ್ನಾಗಿ ನೆಂದಿತ್ತು. ಹಾಗೆ ತಿಂಡಿಗೆ ಎಲ್ಲರಿಗೂ ದೋಸೆನೇ ಹಾಕ್ಕೊಟ್ಟೆ. ಪಲ್ಯ ಏನು ಮಾಡಿರಲಿಲ್ಲ, ಸೊ ಸಿಂಪಲಾಗಿ ಚಟ್ನಿ ಮಾಡಿದ್ದೆ. ಕಡಲೆ ಬೀಜದ ಚಟ್ನಿ ಚೆನ್ನಾಗಿರುತ್ತೆ ದೋಸೆ ಜೊತೆ, ಅದನ್ನೇ ಮಾಡಿದ್ದೆ. ಹಾಗೆ ಅಪ್ಪಾಜಿಗೂ ಹಾಕ್ಕೊಟ್ಟೆ. ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ಚೆಂದ ದೋಸೆನ, ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಒಬ್ಬೊಬ್ಬರಿಗೆ ತಿಂಡಿನ ಹಾಕ್ಕೊಡ್ತೀನಿ. ನಾನು ಹಾಗೆಯೇ ಈರುಳ್ಳಿ ದೋಸೆ ಮಾಡಿಕೊಂಡೆ. ನನಗೆ ಯಾಕೋ ಪ್ಲೈನ್ ದೋಸೆ ಬೇಡ ಅನ್ನಿಸ್ತು. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ದೋಸೆ ಹಾಕ್ಕೊಂಡೆ. ಈರುಳ್ಳಿ ದೋಸೆನ ಈ ಥರ ಏನಾದರೂ ಮುಚ್ಚಿ ಬೇಯಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಈರುಳ್ಳಿ ಎಲ್ಲ ಮೇಲ್ಗಡೆ. ಹಾಗೆ ನಾನು ಎರಡು ಕಡೆಯೂ ರೋಸ್ಟ್ ಮಾಡ್ತೀನಿ, ಒಂದೇ ಕಡೆ ಬೇಯಿಸಲ್ಲ ಈರುಳ್ಳಿ ದೋಸೆ ಮಾತ್ರ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ದೋಸೆ ಒಂದೇ ತಿನ್ನೋದಾಗಲಿ ಎರಡೇ ತಿನ್ನೋದಾಗಲಿ ನಾನು ಹಿಂಗೆ ಮಾಡ್ಕೊಂಡು ತಿನ್ನೋದು ದೋಸೆನ. ಈರುಳ್ಳಿ ಬಿಸಿ ಬಿಸಿ ದೋಸೆ ರೆಡಿ ಆಯಿತು. ಹಾಗೆ ಇದ್ರ ಮೇಲೆ ಸ್ವಲ್ಪ ಚಟ್ನಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಚಟ್ನಿನ ಸೈಡಿಗೆ ಹಾಕ್ಕೊಂಡು ತಿನ್ನಲ್ಲ, ಇದ್ರ ಮೇಲೇ ಹಾಕ್ಕೊಂಡು ತಿನ್ನೋದು. ತಿಂಡಿ ಎಲ್ಲ ಮುಗಿಸಿ ಹಾಗೆ ಮನೆ ಕೆಲಸನೆಲ್ಲ ಮುಗಿಸಿ ಸ್ವಲ್ಪ ಊರಲ್ಲಿ ಒಂದು ಫಂಕ್ಷನ್ ಇತ್ತು, ಸೊ ಹಾಗಾಗಿ ರೆಡಿ ಆಗ್ತಿದ್ದೆ. ರೆಡಿ ಆದಮೇಲೆ ಒಂದು ವೀಡಿಯೋ ತಗೊಳ್ಳಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಸೊ ಒಂದು ವೀಡಿಯೋನೂ ತಗೊಂಡೆ. ಹಾಗೆ ಪಾಪುನು ಸಿಂಪಲಾಗಿ ರೆಡಿ ಮಾಡಿದೆ. ಅವನಲ್ಲೇ ಹೋಗಿ ಬಂದಿದ್ದ ಒಂದು ಫಂಕ್ಷನ್ಗೆ ಬರ್ತೀನಿ ಅಂದ್ಲು, ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೆ.
ನನ್ನ ಫ್ರೆಂಡ್ ಬರ್ತೀನಿ.
ಅಷ್ಟರಲ್ಲಿ ಪಾಪು ಜೊತೆ ಸ್ವಲ್ಪ ಆಟ ಆಡ್ತಿದ್ದೆ. ಅವನಲ್ಲೇ ಒಂದು ಫಂಕ್ಷನಿಗೆ ಹೋಗಿ ಬಂದಿದ್ದ ಅವ್ರ ಅಮ್ಮಮ್ಮನ ಜೊತೆ. ಹಾಗಾಗಿ ಹಾಗೆ ಹೊರಟಿದ್ನಲ್ಲ, ಅವನನ್ನು ಕರ್ಕೊಂಡೋಗೋಣ ಅಂತ ರೆಡಿ ಮಾಡಿಸ್ಕೊಂಡು ಹೊರಟೆ.
ಅವನೇನೇನೋ ಕಿತಾಪತಿ ಮಾಡ್ತಿದ್ದ. ಅಷ್ಟರಲ್ಲಿ ಫ್ರೆಂಡ್ ಬಂದಳು, ಇಬ್ಬರು ಹೊರಟ್ವಿ. ಅಲ್ಲೇ ಮನೆ ಹತ್ರ, ಸ್ವಲ್ಪ ದೂರ ಏನಿಲ್ಲ, ಹತ್ರನೇ. ಹಾಗೇ ಮಳೆ ಬೇರೆ ಬಂತು, ಅಯ್ಯೋ ಪಾಪ ಅನ್ನಿಸ್ತಿತ್ತು. ಫಂಕ್ಷನ್ ಮಾಡ್ತಿದ್ರು, ಅರ್ಧದಲ್ಲೇ ಮಳೆ ಬಂತಲ್ಲ, ಎಲ್ಲ ಊಟಕ್ಕೆಲ್ಲ ಎದ್ದೋಗ್ತಾಯಿದ್ರು, ಹೊಟ್ಟೆ ಉರಿತಾ ಇತ್ತು, ಪಾಪ ಅನ್ನಿಸ್ತಿತ್ತು. ಅಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾನು ಹಾಗೆ ಅಂಗಡಿಗೆ ಬಂದೆ, ಅಪ್ಪಾಜಿನ ಊಟಕ್ಕೆ ಕಳ್ಸೋಣ ಅಂತ. ಸೊ ಅಲ್ಲಿ ನಮ್ಮೂರವ್ರು ದಾಳಿಂಬೆ ಹಣ್ಣು ಕೊಡ್ತಾಯಿದ್ರು, ಅವ್ರ ಜೊತೆ ಇಸ್ಕೊಂಡು ಮಾತಾಡ್ತಾ ಹಾಗೆ ಸಂಜೆ ಆಯಿತು, ಮನೆಗೆ ಬಂದೆ. ಮನೆಗೆ ಬಸ್ಸಲ್ಲಿ ಬರೋ ಅಷ್ಟರಲ್ಲಿ ಅಪ್ಪಾಜಿ ಚುರುಮುರಿ ಮಾಡಿಕೊಡು ಅಂತಂದರು. ಸೊ ಹಾಗಾಗಿ ಮಾಡ್ತಾಯಿದ್ದೆ. ಇದು ಬಿಸಿ ಚುರುಮುರಿ, ಇದು ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಸ್ವಲ್ಪ ಎಣ್ಣೆ, ಕಡಲೆ ಬೀಜ, ಕಡಲೆ, ಆಮೇಲೆ ಹಸಿ ಕೊಬ್ಬರಿನ ಹೆಚ್ಚಿಟ್ಕೋಬೇಕು. ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಖಾರದ ಪುಡಿ, ಅರಿಶಿಣದ ಪುಡಿ, ಹಾಗೆ ಸ್ವಲ್ಪ ಉಪ್ಪು ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ನೀಟಾಗೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಸೊ ಬೆಳ್ಳುಳ್ಳಿನೂ ಹಾಕ್ಬೇಕು ಇದಕ್ಕೆ. ಮಿಕ್ಸ್ ಮಾಡಿ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಬೇಕು, ಧನಿಯಾ ಪುಡಿನ. ನೀವು ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ನಾನು ಸ್ವಲ್ಪ ಹಾಕ್ತೀನಿ, ಮಸಾಲೆಗೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಹಾಕಿ ನೀಟಾಗಿ ಒನ್ನಾಡ್ಕೊಂಡಿರೋ ಪುರಿ ಹಾಕಬೇಕು. ಒನ್ನಾಡಿ ಹಾಕಿ ಪುರಿನ, ಡಸ್ಟೆಲ್ಲ ಇರುತ್ತೆ, ಹಾಗಾಗಿ ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ಹದಿನೈದು ದಿನ ತಿನ್ಬೋದು ಈ ಚುರ್ಮುರಿನ ಇಟ್ಕೊಂಡು, ಏನಾಗಲ್ಲ. ಆದರೆ ಗಾಳಿಗೆ ಬಿಟ್ಟರೆ ಮೆತ್ತಗಾಗುತ್ತೆ ಅಷ್ಟು. ನೀಟಾಗಿ ಬಾಕ್ಸಿಗೆ ಹಾಕಿಡಬೇಕು. ಒಂದು ಕವರು ಇಲ್ಲ ಬಾಕ್ಸು ಏನಕ್ಕಾರು ಆಯಿತು, ಹಾಕಿಟ್ರೆ ಆಯಿತು, ಚೆನ್ನಾಗಿರ್ತವೆ. ಟೇಸ್ಟು ಚೆನ್ನಾಗಿ ಬಂದಿದ್ದು, ಮಾಡ್ತಾನೆ ಟೇಸ್ಟ್ ನೋಡ್ತಾ ಇದ್ದೆ ಹೇಗಿದ್ದಾವೆ ಅಂತ. ಚೆನ್ನಾಗಿ ಬಂದಿತ್ತು ಟೇಸ್ಟು. ಹಾಗೆ ಹಾಗೆ ಮಾಮಂಗೂ ಅಪ್ಪಾಜಿಗೂ ಹಾಕ್ಕೊಟ್ಟೆ. ಹಂಗೆ ಸ್ವಲ್ಪ ದೊಡ್ಡಮ್ಮರ ಮನೆಗೂ ಕೊಟ್ಟು ಕಳಿಸಿದೆ. ಹಾಗೆ ಎಲ್ಲ ಕೆಲಸ ಮುಗಿಸಿ, ಚುರುಮುರಿ ಮಾಡೋದನ್ನೆಲ್ಲ ಕೆಲಸ ಮುಗಿಸಿ ಮನೆ ನೋಡಿದ್ರೆ ಒಂದು ಲೆವೆಲಿಗೆ ಗಬ್ಬೆದ್ದೋಗಿತ್ತು. ಸೊ ಒಂದು ಅರ್ಧ ದಿನ ನಾನು ಮನೇಲಿಲ್ಲ ಅಂದರೆ ನಮ್ಮ ಮನೆ ಯಾವ ಅವತಾರ ಮಾಡಿದ್ದಾರೆ ನೋಡಿ. ಬಟ್ಟೆನೂ ಮಡ್ಚಿಟ್ಟಿಲ್ಲ, ಎಲ್ಲ ಅಲ್ಲಲ್ಲೇ ಬಿಟ್ಟು. ಅಮ್ಮನೂ ಸೊ ಇರಲಿಲ್ವಲ್ಲ, ಸೊ ಪಾಪು ಬೇರೆ ಇದ್ದ ಮನೇಲಿ, ಅವನದೇ ಇದೆಲ್ಲ ಕೆಲಸ ಎಲ್ಲ ಎಳೆದು ಎಲ್ಲ ಇದು ಮಾಡಿದ್ದಾನೆ. ಸೊ ಎಲ್ಲ ನೀಟ್ ಮಾಡಿಬಿಡೋಣ, ಇನ್ನು ಬೆಳಗ್ಗೆಗೆ ಸರಿಯಾಗಲ್ಲ ಕೆಲಸ ಇದನ್ನು ಬಿಟ್ಕೊಂಡ್ರೆ ಅಂತ ಎಲ್ಲ ರೆಡಿ ಮಾಡಿದೆ. ಪಾತ್ರೆ ಎಲ್ಲ ತೊಳೆದಿಟ್ಟೆ. ಹಾಗೆ ಸ್ವಲ್ಪ ನೀರಿಂದು ಅದು ತಾಮ್ರದ ತಪ್ಪಲಿನೂ ಗಲೀಜಾಗಿತ್ತು, ಅದನ್ನು ತೊಳೆದಿಟ್ಟೆ.
ವಾರಕ್ಕೊಂದು ಎರಡರಿಂದ ಮೂರು ಸಲ ತೊಳಿತೀನಿ ಇದನ್ನು. ಹಾಗೆ ಸ್ವಲ್ಪ ಸಿಂಪಲಾಗಿ ರೂಮ್ನು ಕ್ಲೀನ್ ಮಾಡಿಕೊಂಡೆ. ಬಟ್ಟೆ ಎಲ್ಲ ಮಡ್ಚೋದಿತ್ತಲ್ಲ, ಎಲ್ಲ ಮಡಚಿಟ್ಟೆ. ನನ್ನ ಪ್ರಕಾರ ಮನೆ ನೀಟಾಗಿದ್ರೇ ಮನಸ್ಸೂ ನೀಟಾಗಿರುತ್ತೆ ಅಂತ ಅನಿಸುತ್ತೆ ನಾನು. ಸೊ ಹಾಗಾಗಿ ಮನೇನ ಎಷ್ಟಾಗುತ್ತೆ ಅಷ್ಟು ನೀಟಾಗಿ ಇಟ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ಇವತ್ತು ಪಾಲಕ್ ಪನ್ನೀರ್ ರೆಸಿಪಿ ಮಾಡೋಣ ಅಂತ ಪನ್ನೀರ್ ಮಾಡ್ಕೊತಾ ಇದ್ದು. ಪನ್ನೀರ್ ನಾನೇನು ಹೊರಗಡೆ ತರಲ್ಲ, ಮನೆಯಲ್ಲೇ ಮಾಡ್ಕೊಳ್ತೀವಿ. ನಮ್ಮನೆ ಪಕ್ಕದ ಮನೆ ಆಂಟಿ ಮಾಡಿಕೊಡು ಅಂತ ಅಂದಿದ್ರು. ಸೊ ಹಾಗಾಗಿ ಅವ್ರಿಗೆ ಮಾಡಿಕೊಡ್ತಾ ಇದ್ದೆ. ಇದು ಸಿಂಪಲ್ ರೆಸಿಪಿ ಯಾವಾಗಲಾದ್ರು ಶೇರ್ ಮಾಡ್ತೀನಿ. ಚೆನ್ನಾಗಿ ಬಂತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಪನ್ನೀರ್ ಮಾಡೋದು ರೆಸಿಪಿ ಹಾಗೆ ಈ ಪಾಲಕ್ ಪನ್ನೀರ್ ಎಲ್ಲ ರೆಸಿಪಿನ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಸೊ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಬಾಯ್.